ಪಾವಗಡ ತಾಲೂಕಿನ YN ಹೊಸಕೋಟೆಯಲ್ಲಿ ಲಕ್ಷ್ಮೀನಾರಾಯಣ ಆಸ್ಪತ್ರೆ ಆಶ್ರಯದಲ್ಲಿ ಇದೇ ಜುಲೈ 27 ಭಾನುವಾರದಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಶಿಬಿರವನ್ನ YN ಹೊಸಕೋಟೆಯ ಲಕ್ಷ್ಮೀನಾರಾಯಣ ಆಸ್ಪತ್ರೆ ಮತ್ತು ಪಾವಗಡದ ಡಾಕ್ಟರ್ ಶಿವಕುಮಾರ ಆಸ್ಪತ್ರೆ, ಬೆಂಗಳೂರಿನ ಡಾಕ್ಟರ್ ಚಂದ್ರಶೇಖರ್ ಆಸ್ಪತ್ರೆ ಹಾಗೂ ಸ್ಪೆಕ್ಟ್ರಮ್ ಡಯಾಗ್ನೋಸ್ಟಿಕ್ ಇವರ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಲಾಗಿದೆ. ಈ ಒಂದು ಶಿಬಿರದಲ್ಲಿ ಗರ್ಭಚೀಲದ ಕ್ಯಾನ್ಸರ್ ಹಾಗೂ ಹೃದಯ ಸಂಬಂಧಪಟ್ಟಂತಹ ರೋಗಗಳ ಸ್ಕ್ರೀನಿಂಗ್ ಕೂಡ ಉಚಿತವಾಗಿ ನಡೆಸಲಾಗುವುದು ಎಂದು ಖ್ಯಾತ ವೈದ್ಯರು ಡಾಕ್ಟರ್ ಕೆವಿ ಶಿವಕುಮಾರ್ ಅವರು ಹಾಗೆ ಡಾಕ್ಟರ್ ಪ್ರೇಮಿಯೋಗಿ, ಇನ್ನು ಡಾಕ್ಟರ್ ಚಂದ್ರಶೇಖರ್ ಮೂರ್ತಿ ವೈಎಂ ಮತ್ತು ಡಾಕ್ಟರ್ ವಿಶ್ವನಾಥ್ ಅವರು ಮಾಧ್ಯಮಗಳಿಗೆ ತಿಳಿಸಿದ್ದಾರೆ. ಈ ಒಂದು ಶಿಬಿರದ ಬಗ್ಗೆ ಮಾಹಿತಿ ನೀಡಿದ ಪಾವಗಡದ ಖ್ಯಾತ ವೈದ್ಯರಾದ ಡಾಕ್ಟರ್ ಶಿವಕುಮಾರ್ ಅವರು, ಅವಶ್ಯವಿರುವ ಎಲ್ಲರೂ ಈ ಆರೋಗ್ಯ ಶಿಬಿರದ ಸದುಪಯೋಗ ಪಡೆದುಕೊಳ್ಬೇಕು ಅಂತ ಸಾರ್ವಜನಿಕರಲ್ಲಿ ಮನವಿ ಮಾಡಿದ್ದು ಹೀಗೆ.
ಎಲ್ಲರಿಗೂ ನಮಸ್ಕಾರ. ಪಾವಗಡ ತಾಲೂಕಿನ ಸಮಸ್ತ ನಾಗರಿಕರಿಗೆ ತಿಳಿಸುವುದೇನೆಂದರೆ, ಇದೇ ತಿಂಗಳು 27ನೇ ತಾರೀಕು ಭಾನುವಾರ ಬೆಳಿಗ್ಗೆ 10 ಗಂಟೆಯಿಂದ 3 ಗಂಟೆ ತನಕ YN ಹೊಸಕೋಟೆಯ ಲಕ್ಷ್ಮೀನಾರಾಯಣ ಆಸ್ಪತ್ರೆ, ಡಾಕ್ಟರ್ ಪ್ರೇಮಯೋಗಿ ಅವರ ಆಸ್ಪತ್ರೆಯಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಿದ್ದೇವೆ. ಇದರ ಉದ್ದೇಶ ಏನು ಅಂದರೆ, ಇತ್ತೀಚಿನ ದಿನಗಳಲ್ಲಿ 20ರಿಂದ 40 ವರ್ಷದೊಳಗಡೆ ಹೃದಯಘಾತದಿಂದ ತುಂಬ ಜನ ಸಾವಿಗೀಡಾಗುತ್ತಿದ್ದಾರೆ. ಅದಕ್ಕೋಸ್ಕರ ಒಂದು ಫ್ರೀಯಾಗಿ ಕಾರ್ಡಿಯಾಕ್ ಸ್ಕ್ರೀನಿಂಗ್ ಮಾಡ್ತಾ ಇದ್ದೀವಿ. ಫ್ರೀ ECG ಮಾಡಿ, ಫ್ರೀಯಾಗಿ ಬ್ಲಡ್ ಶುಗರ್ ಮಾಡಿ, ಅದರಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ಕಾರ್ಡಿಯಾಕ್ ಎವ್ಯಾಲ್ಯೂಯೇಷನ್ ಮಾಡೋಕ್ಕೆ ಹೈಯರ್ ಸೆಂಟರ್ಗೆ ನಾವು ರೆಫರೆನ್ಸ್ ಮಾಡ್ತೀವಿ. ಎರಡನೇದು, ಈ 20ರಿಂದ 40 ವರ್ಷದ ಮಹಿಳೆಯರಲ್ಲಿ ಕಾರ್ಸಿನೋಮಾ ಸರ್ವಿಕ್ಸ್ ಅಂತ ಗರ್ಭಕೋಶ ಆದ ಕ್ಯಾನ್ಸರು ತುಂಬ ಕಡೆ ಕೇಳಿ ಬರ್ತಾ ಇದೆ. ಆದ್ದರಿಂದ ತುಂಬ ಜನ ಆರೋಗ್ಯ ಪೀಡಿತರಾಗಿ, ಸಾವಿಗೀಡಾಗಿ ತುಂಬ ಜನ ನರಳ್ತಾ ಇದ್ದಾರೆ. ಅವ್ರಿಗೆ ಕ್ಯಾನ್ಸರ್ ಇದೆ ಅಂತ ಗೊತ್ತಾಗೋ ಅಷ್ಟೊತ್ತಿಗೆ ಕ್ಯಾನ್ಸರ್ ಸ್ಪ್ರೆಡ್ ಆಗಿಬಿಟ್ಟಿರುತ್ತೆ ಎಷ್ಟೋ ಜನರಲ್ಲಿ. ಅದಕ್ಕೋಸ್ಕರ ಅದನ್ನ ಪ್ರಿವೆಂಟಿವ್ ಆಗಿ ಮೊದಲೇ ಗರ್ಭಕೋಶದ ಕ್ಯಾನ್ಸರ್ ಬರದೇ ಇರೋ ಹಂಗೆ ಒಂದು ಸ್ಕ್ರೀನಿಂಗ್ ಪ್ರೋಗ್ರಾಮ್ ಅಂತ ಮಾಡ್ತೀವಿ. ಅದು ಯಾರಿಗೆ ಅಂದರೆ ಪ್ಯಾಪ್ಸ್ಮಿಯರ್ ಅಂತ, ಆ ಸರ್ವಿಕ್ಸು ವೆಜೈನ ಹೆರಿಗೆ ಆಗೋ ಜಾಗದಲ್ಲಿ ಆ ಡಿಸ್ಚಾರ್ಜ್ ಎಲ್ಲ ನಾವು ತಗೊಂಡು ಟೆಸ್ಟಿಂಗ್ ಮಾಡ್ತೀವಿ. ಅದು ಮಾಡಿದ್ರೆ ಎವ್ರಿ 3 ಇಯರ್ಸ್ ಒನ್ಸು ಅದನ್ನು ಟೆಸ್ಟಿಂಗ್ ಮಾಡಿಸ್ಕೊತಾ ಇದ್ರೆ, ಬೈ ಚಾನ್ಸ್ ಕಾರ್ಸಿನೋಮಾ ಸರ್ವಿಕ್ಸ್ ಏನಾದರೂ ಕ್ಯಾನ್ಸರ್ ಲಕ್ಷಣಗಳು ಸ್ಟಾರ್ಟ್ ಆಗಿದೆ ಅಂದರೆ ಇಮಿಡಿಯೇಟಾಗಿ ನಾವು ಟ್ರೀಟ್ಮೆಂಟ್ ತಗೋಬೇಕಾಗುತ್ತೆ. ಸೊ ಈ ಸ್ಕ್ರೀನಿಂಗು ನಾವು ಫ್ರೀಯಾಗಿ 27ನೇ ತಾರೀಕು ಡಾಕ್ಟರ್ ಚಂದ್ರಶೇಖರ್ ಅಂತ ಬೆಂಗಳೂರಿಂದ ಪ್ರಖ್ಯಾತ ಯೂರೋ ಗೈನಕಾಲಜಿಸ್ಟ್ ಒಬ್ಬರು ಬರ್ತಿದ್ದಾರೆ. ಅವರ ತಂಡ, ನಾವು ಪ್ರೇಮಯೋಗಿಯವರ ಸಹಕಾರದೊಂದಿಗೆ 27ನೇ ತಾರೀಕು ಇದನ್ನು ಪಾವಗಡ ತಾಲೂಕಿನ ಸಮಸ್ತ ನಾಗರಿಕರು ಸದುಪಯೋಗಪಡಿಸಿಕೊಳ್ಳಬೇಕೆಂದು ಕೋರುತ್ತೇನೆ. ಇದು ಈ ಕ್ಯಾಂಪ್ ಮಾಡಿರೋದು, ಇದು ಸಿಂಪಲ್ ಆಗಿ ಮಾಡ್ತಾ ಇದೀವಿ. ನೆಕ್ಸ್ಟ್ ಪ್ರತಿ ಹೋಬಳಿಯಲ್ಲೂ ಮಾಡಬೇಕು ಅಂತ ಪ್ಲಾನಿಂಗ್ ಇದೆ ಪಾವಗಡ ತಾಲೂಕಲ್ಲಿ. ಇದನ್ನ ಯೂಟಿಲೈಸ್ ಮಾಡಿಕೊಂಡು ನಿಮ್ಮ ಆರೋಗ್ಯವನ್ನು ನೀವು ಕಾಪಾಡಿಕೊಳ್ಳಬೇಕು.